ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನವನ್ನು ಜಿಲ್ಲಾ ಬಿಜೆಪಿ ರೈತ ಮತ್ತು ಸಾರ್ವಜನಿಕರ ಪರವಾಗಿ ವಕ್ಫ್ ಸಮಸ್ಯೆ ಪರಿಹಾರಕ್ಕೆ ಆಗ್ರಹಿಸಿ ನವೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ನವೆಂಬರ್ ಇಪ್ಪತ್ತೆರಡರ ಬೆಳಗ್ಗೆ ಹತ್ತು ಗಂಟೆಯವರೆಗೆ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಹೋರಾತ್ರಿ ಹೋರಾಟ ನಡೆಸುತ್ತಿದ್ದೇವೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ರಾಜ್ಯದ ಉದ್ದಗಲಕ್ಕೂ ಈ ವಕ್ಫ್ ವಿಚಾರವಾಗಿ ದೊಡ್ಡ ಆಂದೋಲನವನ್ನೇ ಈಗ ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಮಾಡಿದೆ. ಅದು ಬೀದರ್ನಲ್ಲಿ ಪ್ರಾರಂಭಗೊಂಡಂಥ ವಕ್ಫ್ ವಿಚಾರ ರಾಜ್ಯದ ಉದ್ದಗಲಕ್ಕೂ ಅದು ಹಬ್ಬುವಂಥ ಎಲ್ಲ ಸೂಚನೆಗಳು ನಮ್ಮ ಕಣ್ಮುಂದೆ ಇವತ್ತು ಕಾಣ್ತಾ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದ ಸೂಚನೆಯಂತೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ನಾವು ಅಹೋರಾತ್ರಿ ಪ್ರತಿಭಟನೆಯನ್ನ ಮಾಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿರುವ ಹಾಗೆ ನಾವು ನಾಳೆ ಅಂದರೆ ಇಪ್ಪತ್ತೊಂದನೇ ತಾರೀಕು ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ತನಕ ನಾವು ಡಿ ಸಿ ಕಚೇರಿ ಮುಂದೆ ನಾವು ಅಹೋರಾತ್ರಿ ಧರಣಿಯನ್ನ ನಾವು ಮಾಡ್ತಾ ಇದ್ದೀವಿ. ಡಿ ಸಿ ಕಚೇರಿ ಹತ್ರ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇರೋದ್ರಿಂದ ಅಲ್ಲಿ ಯಾವುದೇ ಪ್ರತಿಭಟನೆಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಾವು ನೂರಾರು ಸಂಖ್ಯೆಯಲ್ಲಿ ಸನ್ಮಾನ್ಯ ಸಿ ಟಿ ರವಿ ಅವರ ನೇತೃತ್ವದಲ್ಲಿ ನಾವು ನೂರಾರು ಸಂಖ್ಯೆಯಲ್ಲಿ ನಾವು ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೋಷಣೆಗೆ ಒಳಗಾದ ಸಾರ್ವಜನಿಕರು, ರೈತರು, ಮಠ ಮಂದಿರಗಳು, ಶಾಲೆಗಳು ಹಾಗೂ ಸಾರ್ವಜನಿಕ ಆಸ್ತಿಗಳ ಕುರಿತು ನಡೆಸುತ್ತಿರುವ ಅಹೋರಾತ್ರಿ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ಒಂದು ಧರಣಿಯಲ್ಲಿ ನಮ್ಮ ಸ್ವಾಮೀಜಿಗಳು ಮತ್ತೆ ಹಲವಾರು ಚಿಂತಕರು, ಸಾಹಿತಿಗಳು ಈ ಒಂದು ಧರಣಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಜಿಲ್ಲೆಯ ಜನರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ಯಾರಿಗಾದರೂ ಈ ನಮ್ಮ ವಕ್ಫ್ ವಿಚಾರವಾಗಿ ನೋಟಿಸ್ ಬಂದಿದ್ರೆ, ಯಾರಿಗಾದರೂ ನಿಮ್ಮ ಆಸ್ತಿ, ನಿಮ್ಮ ಪಾಣಿ ಚೇಂಜ್ ಆಗಿ ನೀವು ನಿಮ್ಮ ನಿಮ್ಮ ಪಾಣಿಗಳನ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ನೀವು ರಾತ್ರಿ ರಾತ್ರಿ ಪಾಣಿ ಚೇಂಜ್ ಆಗಿ ವಕ್ಫ್ ಖಾತೆಗೆ ಏನಾದರೆ ಅದು ಪಾಣಿ ಬದಲಾಗಿದ್ರೆ ತಾವುಗಳು ದಯಮಾಡಿ ನಾಳೆ ನಮ್ಮ ಜೊತೆ ಸೇರ್ಕೋಬೇಕು. ಇದು ಪಕ್ಷಾತೀತವಾಗಿ ನಾವು ನಾಳೆ ನಾವು ಕರೆ ಕೊಡ್ತಾ ಇದೀವಿ. ಎಲ್ಲರೂ ಸಹ ಈ ಧರಣಿಯಲ್ಲಿ ಬಂದು ನಮ್ಮ ಜೊತೆ ಪಾಲ್ಗೊಳ್ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವ ಈ ಒಂದು ನಾವು ಸ್ಲೋಗನ್ ಕೆಳಗಡೆ ನಾವು ಈ ಧರಣಿಯನ್ನ ಮಾಡ್ತಾ ಇದೀವಿ. ಇದು ಬಹುಶಃ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲಾ ಕೇಂದ್ರದಲ್ಲೂ ನಾಳೆ ಮತ್ತು ನಾಡ್ದು ಮಾಡ್ತಾ ಇರೋದ್ರಿಂದ ನಾವು ನಾಳೆ ಮಾಡ್ತಾ ಇದೀವಿ, ಕೆಲವು ಜಿಲ್ಲೆಗಳಲ್ಲಿ ಇಪ್ಪತ್ತೆರಡಕ್ಕೂ ಮಾಡ್ತಾರೆ. ಸೊ ಮಾಡ್ತಾ ಇರೋದ್ರಿಂದ ನಾವು ಕೇಂದ್ರದ ಗಮನವನ್ನ ಸೆಳಿಲಿಕ್ಕೂ ಸೆಳಿಬೇಕು. ಕೇಂದ್ರದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಅಧಿವೇಶನ ಪ್ರಾರಂಭ ಆಗ್ತದೆ. ಅಧಿವೇಶನದಲ್ಲಿ ಈ ವಕ್ಫ್ ವಿಚಾರವಾಗಿ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕು, ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅನ್ನೋದು ಬಿಜೆಪಿಯವರ ಬಲವಾದ ಒತ್ತಾಯ. ಆ ನಿಟ್ಟಿನಲ್ಲಿ ನಾವು ನಾಳೆ ಹತ್ತು ಗಂಟೆಯಿಂದ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ತನಕ ನಾವು ಆಜಾದ್ ವೃತ್ತದಲ್ಲಿ ನಾವು ಆ ಧರಣಿಯನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕೋಟೆ ರಂಗಣ್ಣ, ಬೀಕನಹಳ್ಳಿ ಸೋಮಣ್ಣ, ರವೀಂದ್ರ ಬೆಳವಾಡಿ, ನರೇಂದ್ರ, ಮುಗಳವಳ್ಳಿ ದಿನೇಶ್, ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.